ಸಿನಿಮಾ ಅವಕಾಶ ನನಗೆ ಸದ್ದು ಅನ್ನೋ ಒಂದು ಸಿನಿಮಾ. ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ, ಒಂದು ಈ ಒಂದು ಹಾಬಿ ಅನ್ನೋ ಒಂದು ಫೋಟೋಗ್ರಫಿ ಅನ್ನೋ ಒಂದು ಹಾಬಿ ಇರುತ್ತೆ. ಸೊ ಆ ಒಂದು ಹಾಬಿನ ಅಚೀವ್ ಮಾಡಕ್ಕೆ ಅಂದ್ಬಿಟ್ಟು ಒಂದು ವೈಲ್ಡ್ ಲೈಫ್ ಶೂಟ್ಗೆ ಹೋಗ್ತಾಳೆ. ಅಂಡ್ ಆಲ್ಸೋ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇತ್ತು ಸಿನಿಮಾದಲ್ಲಿ. ಏನಂದ್ರೆ ಪರಿಸರನ ನೀಟಾಗಿ ಇಟ್ಕೋಬೇಕು, ಎಷ್ಟೋ ಪ್ಲಾಸ್ಟಿಕ್ ಇಂದ ಹಲವಾರು ಪ್ರಾಣಿಗಳು ಸತ್ತೋಗ್ತಾ ಇದೆ ಇದು ತಿಂದಿ ಅಂತ ಒಂದು ಈ ತರ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ಸಿನಿಮಾ ಮಾಡ್ಕೊಂಡಿದ್ದು. ಎಲ್ಲರೂ ಎಲ್ಲಾ ತರ ಪಾತ್ರಗಳನ್ನ ಮಾಡ್ಬಿಟ್ಟಿರ್ತಾರೆ. ಅಂಡ್ ನನಗೆ ಆ ಪಾತ್ರ ಸೂಟ್ ಆಗುತ್ತೋ ಇಲ್ವೋ ಅಂದ್ರೆ ನಾನು ಫಸ್ಟ್ ಯೋಚನೆ ಮಾಡ್ತೀನಿ. ಆ ಒಂದು ಪಾತ್ರ ಮಾಡೋದಷ್ಟೇ ಅಲ್ಲ, ಅದು ತುಂಬಾ ಚಾಲೆಂಜಿಂಗ್ ಆಗಿರ್ಬೇಕು. ಆ ಪಾತ್ರನ್ ಮಾಡಿದ್ರೆ "Okay, she deserves that role" ಅನ್ನೋದನ್ನ ಜನ ಮಾತಾಡ್ಬೇಕು. ಆಸ್ ಅನ್ ಆಡಿಯನ್ಸ್ ಅವ್ರು ಕುತ್ಕೊಂಡು ನೋಡಿದಾಗ ಏನೋ ಬಂದ್ಲು, ಮಾಡಿದ್ಲು, 5 ನಿಮಿಷ ಸ್ಕ್ರೀನ್ ಮೇಲೆ ಕಾಣಿಸಿದ್ಲು, ಹೋದ್ಲು ಅನ್ನೋ ತರ ಇರಬಾರ್ದು. ಸೊ ಯಾವುದೇ ಒಂದು ಸಿನಿಮಾ ಬರ್ಲಿ, ಅಂಡ್ ಪರ್ಸ್ನಲಿ ನನಗೆ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಅದ್ರಲ್ಲಿ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಎಲ್ಲರಿಗೂ. ಸೊ ಆರ್ಟಿಸ್ಟಿಗೆ ಬೇಕಾಗಿರೋದು ಅದೇ. ಒಂದು ಸ್ಕ್ರೀನ್ ಸ್ಪೇಸ್ ಸಿಕ್ಕಿದಾಗ ಅವ್ರ ಟ್ಯಾಲೆಂಟ್ ನ ಪೊಟ್ರೇ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಈಸಿ ಆಗುತ್ತೆ, and also it is very much needed. ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಹೀರೋಯಿಸಮ್ ಜಾಸ್ತಿ ತೋರಿಸ್ತಾರೆ, ಹೀರೋಸ್ಗೆ ಜಾಸ್ತಿ ಕಂಟೆಂಟ್ ಇರುತ್ತೆ. ಹೀರೋಯಿನ್ ಎಲ್ಲೋ ಒಂಥರ ಬೇಕು ಮತ್ತೆ as a for a glamour part, ಸಾಂಗ್ಸಿಗೆ, ಈ ತರದ ಒಂದು ಸಿಚುಯೇಷನ್ಸ್ ಅಲ್ಲಿ ಯೂಸ್ ಮಾಡ್ಕೊಳ್ಳೋ ತರ ಸ್ಟೋರೀಸ್ ತುಂಬಾ ಬಂದ್ಬಿಟ್ಟಿದೆ. ಸೊ ಆ ತರದ ಸ್ಟೋರೀಸ್ ಇಲ್ಲಿ ನಾನು ಮಾಡಲ್ಲ ಅಂತಿಲ್ಲ, ಬಟ್ ಅದಕ್ಕಿನ್ನ ವಿಮೆನ್ ಮೇಲೆ ಜಾಸ್ತಿ ಇರುವಂತ ಕಾನ್ಸೆಪ್ಟ್ ಸಿಕ್ಕಿದ್ರೆ ಮಾಡ್ತೀನಿ. ನಾನು ಈ ಪಾತ್ರನ ಇದ್ರ ಮೇಲೆ ನನ್ನ ಫಸ್ಟ್ ಪ್ರಿಫರೆನ್ಸ್ ಇರೋದು ಫಾರ್ ವಿಮೆನ್ ಬೇಸ್ಡ್ ಕಾನ್ಸೆಪ್ಟ್ಸ್.